नहीं, ये तो बहुत बेशर्मी कर रहे हैं, लोगों को बहकाने की कोशिश करते हैं। इनको तो मुल्क से माफ़ी मांगनी चाहिए थी, इनको कहना चाहिए था हमारी गलती हुई, इतनी बड़ी, इतना बड़ा लैप्स है, वहाँ एक सिपाही नहीं था, और जबकि वो कश्मीर का सबसे पॉपुलर स्पॉट है, वहाँ दो हज़ार आदमी तो लगभग हर वक्त रहता है। और इनको जानकारी भी थी सब, मेरी मुझे जो जानकारी मिली है तो इनके पास इनपुट्स थे, फिर भी इन्होंने कुछ नहीं किया।
ನಮಸ್ಕಾರ, ಶುಭೋದಯ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಕಾಮೆಂಟ್ಸ್ ಕೂಡ ಮಾಡಿ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ತಮ್ಮ ಬೆಂಬಲನೇ ನಮ್ಮಂಥವರಿಗೆ ಶ್ರೀರಕ್ಷೆ. ಸೊ ಒಂದು ಸರಳವಾದ ವಿಚಾರ, ಆದರೆ ಸರಳವಾದುದಲ್ಲ. ನೀವು ಯಾವುದೋ ಒಂದು ಕಾರಣಕ್ಕೆ ದೂರು ಕೊಡುವುದಕ್ಕೆ ಪೊಲೀಸ್ ಸ್ಟೇಷನಿಗೆ ಹೋಗ್ತೀರಿ. ದೂರು ಕಳ್ಳತನ ಆಗಿದೆಯೋ ಇನ್ನೊಂದಾಗಿದೆಯೋ ಅಂತ ನೀವು ಒಂದು ದೂರು ಕೊಡೋಕೆ ಹೋದಾಗ ಪೊಲೀಸರು ನಿಮ್ಮನ್ನೇ ಎಳೆದು ಬಂಧಿಸಿ ನಿಮ್ಮ ಮೇಲೇ ಚಾರ್ಜ್ ಶೀಟ್ ಹಾಕಿದರೆ ಏನಾಗುತ್ತೆ? ಇದು ಈ ದೇಶದಲ್ಲಿ ಆಗುತ್ತಾ ಇದೆ. ದೂರು ಕೊಟ್ಟವರನ್ನೇ ಬಂಧಿಸಿದ ಅಥವಾ ಅವರ ಮೇಲೆ ಚಾರ್ಜ್ ಶೀಟ್, ಇನ್ನು ಬಂಧನ ಆಗಿಲ್ಲ, ಚಾರ್ಜ್ ಶೀಟ್ ಹಾಕಿದ ಕಥೆ ಇದು. ಅವರು ಸಾಮಾನ್ಯ ವ್ಯಕ್ತಿಯಲ್ಲ, ಜಮ್ಮು ಮತ್ತು ಕಾಶ್ಮೀರದ ರಾಜ್ಯಪಾಲರಾಗಿ ಕೆಲಸ ಮಾಡಿದವರು ಸತ್ಯಪಾಲ್ ಮಲ್ಲಿಕ್. ಸತ್ಯಪಾಲ್ ಮಲ್ಲಿಕ್ ಸತ್ಯದ ಪರವಾಗಿದ್ದವರು, ಸತ್ಯವನ್ನು ಮಾತನಾಡ್ತಾ ಇದ್ದವರು. ಅವರೀಗ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿದ್ದಾರೆ. ಮೂರು ಬಾರಿ ಡಯಾಲಿಸಿಸ್ ಮಾಡಲಾಗಿದೆ. ಇವರ ವಿರುದ್ಧ ಈಗ ಸಿ ಬಿ ಐ ಚಾರ್ಜ್ ಶೀಟನ್ನು ಸಲ್ಲಿಸಿದೆ. ಅದು ಯಾವ ಪ್ರಕರಣ? ಅವರು ಜಮ್ಮು ಮತ್ತು ಕಾಶ್ಮೀರದ ರಾಜ್ಯಪಾಲರಾಗಿದ್ದಂಥ ಸಂದರ್ಭದಲ್ಲಿ ನನಗೆ ಮುನ್ನೂರು ಕೋಟಿ ರೂಪಾಯಿ ಲಂಚ ನೀಡಲು ಬರಲಾಗಿತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಕಡತಗಳನ್ನು ಕ್ಲಿಯರ್ ಮಾಡುವಂತೆ ಒತ್ತಡ ಹೇರಲಾಗಿತ್ತು ಅಂತ ಹೇಳಿದರು, ಆರೋಪ ಮಾಡಿದರು. ಈಗ ಅದೇ ಪ್ರಕರಣದಲ್ಲಿ ಅವರ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ. ಯಾಕೆ ಸಿ ಬಿ ಐ ಯಾಕೆ ಹೀಗೆ ಮಾಡುತ್ತೆ? ಸೊ ನಾನು ಕೆಲವು ಕ್ಲಿಪ್ಪಿಂಗನ್ನು ತೋರಿಸ್ತೀನಿ. ಸತ್ಯಪಾಲ್ ಮಲಿಕ್ ಅವರು ಮಾತನಾಡಿರುವುದು ಎರಡು ವಿಚಾರದ ಬಗ್ಗೆ. ಅವರು ಪಹಲ್ಗಾಮ್ ಬಗ್ಗೆ ಮಾತನಾಡಿದರು. ಅವರು ಪ್ರಧಾನಿ ನರೇಂದ್ರ ಮೋದಿಯವರ ಕಟು ಟೀಕಾಕಾರರಾಗಿದ್ದರು.
ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಎರಡು ಹತ್ಯಾಕಾಂಡಗಳು ಏನಿವೆ, ಅವು ಎರಡರ ಬಗ್ಗೆನೂ ಮಾತನಾಡಿದವರು ಸತ್ಯಪಾಲ್ ಮಲಿಕ್ ಅವರು. ಸತ್ಯಪಾಲ್ ಮಲಿಕ್ ಅವರು ಈ ಸಂದರ್ಶನಗಳಲ್ಲಿ ಸ್ಮಾಲ್ ಕ್ಲಿಪ್ ತೋರಿಸ್ತೀನಿ, ತಾವು ಅದನ್ನ ಮೊದಲು ನೋಡಿ.
I have spoken the truth. I don't have any security. My entire security has been withdrawn. I have only one P S O. I have more serious threat perception even from the across the border and from Kashmiri militants. I don't regret. I have done the right thing and I am on the right side of the history. I have spoken the truth. It was told to me that they asked for five aircrafts which were not very difficult for Home Ministry to give them, but that was denied. And if they asked me, because I was not in the loop, they deal with their own ministry. If they were asked me, I would have immediately arranged.
Hmm.
And because of that, they decided to travel by road. Such a huge number of servicemen never travel by road.
ಗೊತ್ತಾಯ್ತಲ್ವಾ? So ಮೋದಿಯವರ, ಪ್ರಧಾನಿಯವರ ಕಟು ಟೀಕಾಕಾರ ಅವರು ಇತ್ತೀಚಿನ ಸಂದರ್ಶನದಲ್ಲಿ ಮೋದಿಯವರನ್ನ ಡರ್ಪೋಕ್ ಅಂತ ಕರೆದಿದ್ರು, ಪುಕ್ಕಲು ಮನುಷ್ಯ ಅವರು. ಅದರಿಂದ ಸೊ ಅವ್ರ ವಿರುದ್ಧ ಈಗ ಚಾರ್ಜ್ ಶೀಟ್ ಹಾಕಲಾಗಿದೆ. ಆಸ್ಪತ್ರೆಯಲ್ಲಿರುವಂಥ ವ್ಯಕ್ತಿ, ಡಯಾಲಿಸಿಸ್ನಲ್ಲಿರುವಂಥ ವ್ಯಕ್ತಿ. ಏನಾಗಿದ್ರೆ ಈ ಪ್ರಕರಣ ಏನು ಅನ್ನೋದನ್ನು ನಿಮಗೆ ಹೇಳ್ತೀನಿ. ಇದಕ್ಕೆ ಸಂಬಂಧಪಟ್ಟಂಥ ವರದಿ ನನ್ನ ಬಳಿ ಇದೆ. ಅದು Kiru hydel corruption case, C B I file charge sheet against former Jammu and Kashmir Governor Satyapal Malik and seven others. So ಇದು ಏನು ಅಂತಂದರೆ, ಈ ಒಂದು ಸತ್ಯಪಾಲ್ ಮಲಿಕ್ ಮತ್ತು ಏಳು ಜನರ ವಿರುದ್ಧ ಏನು irregularities irregularities in two thousand two hundred crore civil work contract ಅಂತ. ಅಲ್ಲಿ ಹೈಡ್ರಲ್ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂಥ ಸಿವಿಲ್ ವರ್ಕ್ ಕೊಡಬೇಕಾಗಿತ್ತು, ಅದು ಎರಡು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಇದು ಸಂಬಂಧಪಟ್ಟಂತಹ ಹಗರಣ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಚಾರ್ಜ್ ಶೀಟನ್ನು ಸಲ್ಲಿಸಲಾಗಿದೆ. ಈ ಒಂದು ಚಾರ್ಜ್ ಶೀಟ್ ಸಲ್ಲಿಕೆ ಏನಿದೆ ಅದನ್ನು ಗುರುವಾರ ಅಂದರೆ ನಿನ್ನೆ ಸಲ್ಲಿಸಲಾಯಿತು. ಸೊ ಇದು ಈ ಆರೋಪ ಏನಿದೆ, ಈ ಹಗರಣ ಏನಿದೆ, ಇದಕ್ಕೆ ಸ ಹಗರಣ ಅಂತ ಏನು ಬೇಕಾ ಏನು ಬೇಕು ಗೊತ್ತಿಲ್ಲ. ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ದೆಹಲಿಯ ಎಂಟು ಕಡೆ ಸಿ ಬಿ ಐ ದಾಳಿ ನಡೆಸಿ, ಇದಕ್ಕೆ ಸಂಬಂಧ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ದಾಳಿ ನಡೆಸಿ ಇದರಲ್ಲಿ ಸಿ ಅಕ್ರಮ ವ್ಯವಹಾರ, ಲಂಚದ ವ್ಯವಹಾರ ನಡೆದಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಸೊ ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೇ ಜಮ್ಮು ಕಾಶ್ಮೀರದ ರಾಜ್ಯಪಾಲರು ಸಿ ಬಿ ಐ ತನಿಖೆ ನಡಿಬೇಕು ಅಂತ ಮನವಿ ಮಾಡಿದರು. ಅವರ ಮನವಿಯ ಮೂಲಕ ಆವಾಗ ತನಿಖೆ ಪ್ರಾರಂಭ ಆಗಿತ್ತು. ಆದರೆ ಈ ಬಗ್ಗೆ ಮೊದಲು ಆರೋಪ ಮಾಡಿದವರೇ ಸತ್ಯಪಾಲ್ ಮಲಿಕ್ ಅವರು. ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಜಮ್ಮು ಮತ್ತು ಕಾಶ್ಮೀರದ ರಾಜ್ಯಪಾಲರಾದ ಸಂದರ್ಭದ ಈ ಘಟನೆ ತಮ್ಮನ್ನು ಲಂಚ, ರುಷುವತ್ ಸಿ that ಕೊಡೋದಕ್ಕೆ ಬಂದದ್ದನ್ನು ಅವರು ಮೊದಲು ರಿವೀಲ್ ಮಾಡಿದರು. ಸೊ ಎರಡು ಕಡತಗಳನ್ನು ಕ್ಲಿಯರ್ ಮಾಡುವಂತೆ ನನ್ನ ಮೇಲೆ ಒತ್ತಡ ಹೇರಲಾಗಿತ್ತು. ಅದಕ್ಕೆ ಮುನ್ನೂರು ಕೋಟಿ ರೂಪಾಯಿ ಏನಿದೆ, ಮುನ್ನೂರು ಕೋಟಿ ರೂಪಾಯಿ ಲಂಚ ನೀಡೋದಕ್ಕೆ ಬಂದಿದ್ದರು ಅನ್ನುವ ಆರೋಪ ಮಾಡಿದರು. ಅಲ್ಲಿವರೆಗೆ ಈ ಆರೋಪದ ನಂತರ ಏನೂ ಆಗಿರಲಿಲ್ಲ ಬಹಿರಂಗವಾಗಿ. ಇದ್ದರೆ ಸತ್ಯಪಾಲ್ ಸತ್ಯಪಾಲ್ ಮಲಿಕ್ ಅವರು ಇಸ್ ಅವರು ಬಹಳ ಮುಕ್ತವಾಗಿ ಮಾತನಾಡುವ ಮನುಷ್ಯ. ಅವರು ನೀವು ಈಗಲೂ ಕೂಡ ಅವ್ರನ್ನ ಅವರ ಸಂದರ್ಶನದ ಹಲವು ತುಣುಕುಗಳು ಸಿಗ್ತವೆ ನಿಮಗೆ. ಅವರು ಔಟ್ಸ್ಪೋಕನ್ ಅಂತ ಹೇಳ್ತಾರೆ ನೋಡಿ, ಔಟ್ಸ್ಪೋಕನ್. ಸೊ ಅವರು ಪೆಹಲ್ಗಾಮ್ ಅದ್ರ ಬಗ್ಗೆನೂ ಮಾತನಾಡಿದ್ದು ಇದಕ್ಕೊಂಥರ ಕೇಂದ್ರಕ್ಕೆ ಇರಿಟೇಟ್ ಆಗುವ ಹಾಗೆ. ಜಮ್ಮು ಕಾಶ್ಮೀರದ ರಾಜ್ಯಪಾಲರಾಗಿದ್ದ ಅವರು ಇಡೀ ಜಮ್ಮು ಕಾಶ್ಮೀರದ ರಾಜಕಾರಣವನ್ನು, ಭಯೋತ್ಪಾದಕ ಚಟುವಟಿಕೆಯನ್ನು ಪ್ರತಿಯೊಂದನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿ ಅದನ್ನ ಅರ್ಥೈಸಿಕೊಂಡವರು. ಸೊ ಹೀಗಾಗಿ ಅವರ ಮಾತಿಗೆ ಹೆಚ್ಚಿನ ಬೆಲೆ ಇದೆ ಅಂತ ಅವರು ಕೆಲವು ಸಂಶಯಗಳನ್ನು ವ್ಯಕ್ತಪಡಿಸಿದರು. ಸೊ ಅದನ್ನು ನಾನೀಗ ನಿಮಗೆ ತೋರಿಸಿರುವ ಈ ತುಣುಕುಗಳೇನಿವೆ, ಈ ತುಣುಕುಗಳು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಹೀಗಾಗಿ ಇದ್ದಕ್ಕಿದ್ದ ಮೇಲೆ ಹಾಗೆ ಅವರ ವಿರುದ್ಧ ಆಗಿದ್ರೆ ಒಂದು ಷಡ್ಯಂತ್ರ ಶುರುವಾಯಿತೆ, ಏನು ಆಯಿತು ಅನ್ನೋದು. ಸೊ ಈ ಕೇಸನ್ನು ಇನ್ನೂ ಕೆಲವು ವಿವರಗಳನ್ನು ತಮಗೆ ಹೇಳಿಬಿಟ್ಟು ನಾನು ವಿಶ್ಲೇಷಣೆ ಮಾಡ್ಬೋದು ಅಂತ ಅನಿಸುತ್ತೆ. Those named in the charge sheet include the then managing director of Chenab Valley Power Project. ಅಂದಿನ ಈ ಚೆನಾಬ್ ವ್ಯಾಲಿ ಪವರ್ ಪ್ರಾಜೆಕ್ಟ್ ಏನಿದೆ ಅದರ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರ ಮೇಲೆ ಎಂ ಎಸ್ ಬಾಬು ಅಂತ, ಆ್ಯಂಡ್ it's directors, ಅದರ ನಿರ್ದೇಶಕರಾಗಿರುವ M K Mittal and Arun Kumar Mishra. Others charged are the then managing director of the Patel Engineering Limited, Rupen Patel and Virendra Rana, ಕನ್ವರ್ ಸಿಂಗ್ ರಾಣಾ ಆ್ಯಂಡ್ ಕನ್ವಲ್ಜಿತ್ ಸಿಂಗ್ ದುಗ್ಗಲ್ ಇವರ ಮೇಲೆ ಈಗ ಚಾರ್ಜ್ ಶೀಟ್ ಆಗಿದೆ. ಸೊ ಮಲಿಕ್ ಅವರು, ನಾನು ಈ ಮೊದಲೇ ಹೇಳಿದ ಹಾಗೆ, ಜಮ್ಮು ಮತ್ತು ಕಾಶ್ಮೀರದ ರಾಜ್ಯಪಾಲರ ಆಗಿ ಆಗಸ್ಟ್ ಇಪ್ಪತ್ತ್ಮೂರು ಎರಡು ಸಾವಿರದ ಹದಿನೆಂಟರಿಂದ ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಅವರು ರಾಜ್ಯಪಾಲರಾಗಿದ್ದರು. ಸೊ ಆಗ ಸಂದರ್ಭದಲ್ಲಿ ನಡೆದಂಥ ಇದು ಈ ಭ್ರಷ್ಟಾಚಾರದ ಆರೋಪದ ಪ್ರಕರಣ, ಆವಾಗಲೇ ಅದನ್ನ ರಿವೀಲ್ ಮಾಡಿದರು. ಸೊ ಈಗ ಇದು ಆದ ಮೇಲೆ ಎಕ್ಸ್ನಲ್ಲಿ ಸೊ ಸತ್ಯಪಾಲ್ ಮಲಿಕ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ? ಅವರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಎಕ್ಸ್ನಲ್ಲಿ ಏನು ಹೇಳಿದ್ದಾರೆ? I am getting calls from many of my well wishers which I am unable to take. My condition is very bad right now and I am not in a condition to talk to anyone. I have been admitted to Ram Manohar Lohia Hospital since May ಹನ್ನೊಂದು. ಸೊ ಏನು ಯಾವಾಗ C B I charge sheet ಹಾಕ್ತೋ ಆ ಸುದ್ದಿ ಹೊರಗೆ ಬಂತು. ಆವಾಗ ಅವರು ಈ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿದ್ರು, ರಾಮ್ ಮನೋಹರ್ ಲೋಹಿಯಾ ಆಸ್ಪತ್ರೆಯಲ್ಲಿ ನಾನು ಮೇ ಹನ್ನೊಂದರಿಂದ ನಾನು ಚಿಕಿತ್ಸೆಯನ್ನು ಪಡೀತಾ ಇದ್ದೀನಿ. ನನಗೆ ನನ್ನ ಸ್ನೇಹಿತರು ಹಲವರು ಕಾಲ್ ಮಾಡ್ತಿದ್ದಾರೆ, ಕೇಳ್ತಿದ್ದಾರೆ, ಆದರೆ ನಾನು ಮಾತನಾಡುವ ಸಿಚುವೇಶನ್ ಇಲ್ಲ. My condition is bad, my condition is bad. So ಅದರಿಂದ ಅದು ಕ್ಷಮಿಸಿ ಅನ್ನೋ ಅರ್ಥದಲ್ಲಿ ಹಾಗೆ ಮುಂದುವರೆದು ಅವರು ಹೇಳಿದ್ದಾರೆ ತಮಗೇನಾಗಿದೆ ಅಂತ. I was admitted to the hospital due to a complaint of infection. ಅವರಿಗೆ ಇನ್ಫೆಕ್ಷನ್ ಆಗಿತ್ತು ಅನ್ನೋದನ್ನು ಹೇಳಿದ್ದಾರೆ. Now the condition is very serious. Infection ಆಗಿ ನನ್ನ ಕಂಡೀಷನ್, ಆರೋಗ್ಯದ ಕಂಡೀಷನ್ ಏನಿದೆ ಅದು ಸೀರಿಯಸ್ ಆಗಿದೆ, very serious. And I am undergoing a kidney dialysis for the last three days. ಕಳೆದ ಮೂರು ದಿನಗಳಿಂದ ನನಗೆ ಕಿಡ್ನಿ ಡಯಾಲಿಸಿಸ್ ಕೂಡ ಆಗ್ತಾ ಇದೆ ಅಂತಲೂ ಅವರು ಹೇಳಿದ್ದಾರೆ. ಅದರಂತೆ ಅವರು ಹಾಸ್ಪಿಟ್ಲಲ್ಲಿ ಇರುವ ಫೋಟೋಗಳನ್ನು ಕೂಡ ಅವರು ಹಾಕಿದ್ದಾರೆ. ಸೊ ಇಡೀ ಈ ಪ್ರಕರಣದಲ್ಲಿ that's a needle of suspicion is moving, needle of suspicion. So ಏನು ಸಂಶಯದ ಮುಳ್ಳು ತಿರುಗ್ತಾ ಇದೆ, ಯಾರ್ಯಾರ ಕಡೆ ತಿರುಗ್ತಾ ಇದೆ. ಸೊ ಕೇವಲ ಒಂದು ಸರಳವಾದ ಪ್ರಕರಣವಾಗಿ ಇದು ಕಾಣ್ತಾ ಇಲ್ಲ, ಇದರ ಹಿಂದೆ ಬೇರೆ ಬೇರೆ ಉದ್ದೇಶಗಳಿದ್ದಂತೆ ಕಾಣುತ್ತೆ. So the case was registered by C B I on April twenty two thousand twenty two. Actually ಎರಡು ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ ಇಪ್ಪತ್ತರಂದು ಈ ಒಂದು ಕೇಸ್ ಏನಿದೆ ಅದನ್ನ ರಿಜಿಸ್ಟರ್ ಮಾಡಲಾಯಿತು. ಸೊ ಆವಾಗ ನಾನು ನಿಮ್ಮ ಮೊದಲೇ ಹೇಳಿದಾಗೆ ಜಮ್ಮು ಮತ್ತು ಕಾಶ್ಮೀರದ ಗವರ್ನರ್ ಅವರು ಸಿ ಒಂದು ಮನವಿಯನ್ನು ಮಾಡಿದ್ರು ಅಂತ. ಇದರಲ್ಲಿ ಏನು ಆರೋಪ ಮಾಡಲಾಗಿತ್ತು ಅಂದರೆ, forty seventh board meeting of the C V P P P L has initially decided to cancel the then ongoing tendering process and opt for re-tendering through e-tendering with reserve reverse auction. However, this decision was allegedly reversed in the fortieth board meeting and the contract was subsequently awarded to Patel Engineering in two thousand nineteen. So ಎರಡು ಸು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಂತರ ಏನೋ ಒಂದು ಬೋರ್ಡ್ ತೀರ್ಮಾನ ತೆಗೆದುಕೊಂಡಾಗಿತ್ತು, ಅದರ ನಂತರ ಇದನ್ನು ಪಟೇಲ್ ಇಂಜಿನಿಯರಿಂಗ್ಗೆ ಈ ಒಂದು ಗುತ್ತಿಗೆಯನ್ನು ಕೊಡಲಾಯಿತು. As a part of the investigation, the C B I in February two thousand twenty four carried out a searches. ನಾನು ನಿಮಗೆ ಹೇಳಿದೆ, ಇಪ್ಪತ್ತಲ್ಲ ಮೂವತ್ತು ಲೊಕೇಶನ್ಗಳಲ್ಲಿ ಅವರು ಸರ್ಚ್ ಮಾಡಲಾಯಿತು. ಅದು ಎಲ್ಲೆಲ್ಲಿ ಮಾಡಿದ್ರು ಅಂದರೆ across eight states and unity union territories, ಎಂಟು ರಾಜ್ಯಗಳು ಮತ್ತು ಯೂನಿಯನ್ ಟೆರಿಟರಿಯಲ್ಲಿ ಇದನ್ನು ಸರ್ಚ್ ಮಾಡಲಾಯಿತು, including at the premises of Mister Malik. So Satyapal Malik ಅವರ ಪ್ರೆಮಿಸಸ್ ಏನಿದೆ, ಮನೆ ಏನಿದೆ, ಅಲ್ಲೂ ಕೂಡ ಸರ್ಚ್ ಮಾಡಲಾಗಿತ್ತು. The searches span Jammu and Srinagar, Delhi, Gurgaon Gurgaon Mumbai, Baghpat, Noida, so Patna, Jaipur, Jodhpur, Barman, Nagaur and Chandigarh. So ಈ ಎಲ್ಲ ಪ್ರದೇಶದಲ್ಲೂ ಕೂಡ ಸೊ ಸರ್ಚ್ ಮಾಡಲಾಗಿತ್ತು. ಈಗ ಚಾರ್ಜ್ ಶೀಟನ್ನು ಮಲ್ಲಿಕ್ ವಿರುದ್ಧ ಇದು ಮಾಡಲಾಗಿದೆ. ಇಲ್ಲಿ ಇರುವುದು ನಾನು ನಿಮ್ಗೆ ಹೇಳಿದೆ, the needle of suspicion. ಇದರಲ್ಲಿ ಅನುಮಾನ ಯಾಕೆ ಬರುತ್ತೆ? ಸೊ ಸತ್ಯಪಾಲ್ ಮಲ್ಲಿಕ್ ಅವರನ್ನು ರಾಜ್ಯಪಾಲರನ್ನಾಗಿ ನೇಮಿಸಿದ್ದೇನೆ ಮೋದಿ ಸರ್ಕಾರ ಅಲ್ವಾ, ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ವರ್ಷಗಳ ಕಾಲ ಇದೆ. ಸೊ ಹಾಗಿದ್ದರೆ ಈ ಒಂದು ಅವರು ರಾಜ್ಯಪಾಲರಾಗಿ ಇದ್ದವರು ಜಮ್ಮು ಕಾಶ್ಮೀರದಿಂದ ಅವರನ್ನು ಎತ್ತಂಗಡಿ ಮಾಡಿದ ಮೇಲೆ ಅವರು ಕೆಲವು ವಿಚಾರಗಳನ್ನು ರಿವೀಲ್ ಮಾಡೋದು ಪ್ರಾರಂಭ ಮಾಡಿದರು. ಅದೇ ಕೇಂದ್ರ ಸರ್ಕಾರಕ್ಕೆ ಸಿಟ್ಟು ಬರೋದಕ್ಕೆ ಕಾರಣ ಆಯಿತಾ? ಮೋದಿಯವರ ಮೇಲೆ ಅವರು ಮಾಡಿರುವ ಕೆಲವು ಟೀಕೆಗಳೇನಿವೆ ಪ್ರಧಾನಿಯವರ ಮೇಲೆ, ಆ ಟೀಕೆಯನ್ನೇ ಸಿ ಬಿ ಐ ಈಗ ಅವರ ವಿರುದ್ಧ ಚಾರ್ಜ್ ಶೀಟ್ ಹಾಕೋದಕ್ಕೆ ಕಾರಣ. ಹೀಗೆ ಹಲವು ಪ್ರಶ್ನೆಗಳಿದೆ. ಒಂದು, ಸಿ ಮೋದಿಯವರ ಕಟು ಟೀಕಾಕಾರರಿಗೆ ಈ ದೇಶದಲ್ಲಿ ಉಳಿಗಾಲ ಇಲ್ಲ ಅನ್ನುವ ಸಂದೇಶವನ್ನು ಕೊಡುವ ಉದ್ದೇಶ ಕೂಡ ಇರ್ಬೋದು. ನೀವು ನಮ್ಮನ್ನು ಟೀಕಿಸ್ತೀರೋ ನಿಮ್ಮ ವಿರುದ್ಧ C B I, E D ಮೊದಲಾದ ಸೆಂಟ್ರಲ್ ಏಜೆನ್ಸಿಗಳನ್ನು ನಿಮ್ಮ ವಿರುದ್ಧ ಬಿಡಲಾಗತ್ತೆ. ನೀವು ನಿಮ್ಮ ಬಾಯಿಯನ್ನು, ನಿಮ್ಮ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಕೂತ್ಕೋಬೇಕು. ಮಾತನಾಡುವ ಹಾಗಿಲ್ಲ, ಮಾತನಾಡುವ ಅಧಿಕಾರ ಇಲ್ಲ. ಅದರಲ್ಲೂ ಕೂಡ ದೈವಮಾನವರನ್ನು ಟೀಕೆ ಮಾಡಬಾರ್ದು. ಮನುಷ್ಯರನ್ನ ಟೀಕೆ ಮಾಡಿದರೆ ಓಕೆ. ಯಾವಾಗ ಸಿ ನೀವು ಬಯಾಲಜಿಕಲ್ ಆದ ತಂದೆ ತಾಯಿಗಳು ನನಗಿಲ್ಲ ಅಂತ ಮೋದಿಯವರು ಅಂತ ಹೇಳಿದ್ರು, ಆ ದೇಶದ ಜನ ಒಪ್ಕೊಂಡ್ರಲ್ವ, ಅವ್ರಿಗೆ ತಂದೆ ತಾಯಿ ಇದ್ದರೆ ಹೆಸರಿಗೆ ಮಾತ್ರ ಅವರು ನೇರವಾಗಿ ದೇವರ ಅವತಾರ ಅಂತ. ಈ ದೇಶ ಅವತಾರಗಳ ನಾಡು ಕಣ್ರಿ. ಸೊ ಇಲ್ಲಿ ಬಹಳಷ್ಟು ಜನ ಅವತರಿಸ್ತಿರ್ತಾರೆ. ದೇವರು ಅವತರಿಸ್ತಾರೆ, ದೆವ್ವನೂ ಅವತರಿಸುತ್ತೆ, ರಾಕ್ಷಸರು ಅವತರಿಸ್ತಾರೆ. ಇಲ್ಲಿ ಎಲ್ಲ ಅವತಾರಗಳೇ. ಈ ದೇಶ ಅವತಾರಗಳ ದೇಶ. ಈ ದೇಶ ನಂಬಿಕೆಗಳ ದೇಶ ಮತ್ತು ನಂಬಿಕೆಯ ದ್ರೋಹದ ದೇಶ. ಇಲ್ಲಿ ನಂಬಿಕೆ, ನಂಬಿಕೆ ದ್ರೋಹ ಎರಡು ಏಕಕಾಲದಲ್ಲಿ ಈ ದೇಶದಲ್ಲಿ ನಡೀತಾ ಇರುತ್ತೆ. ಈ ದೇಶದಲ್ಲಿ ದೇವರು ಅವತರಿಸಿದ ಹಾಗೆ ಈ ದೇಶದಲ್ಲಿ ದೆವ್ವ, ಭೂತ, ಗಣಗಳು ಎಲ್ಲ ಅವತರಿಸ್ತವೆ. ಅವತರಿಸಿ ಪ್ರೇತ ನರ್ತನವನ್ನು ಮಾಡ್ತಾ ಮಾಡ್ತಾ ಇರ್ತವೆ. ಆದ್ದರಿಂದ ಇಲ್ಲಿ ಯಾವುದನ್ನು ಸತ್ಯವನ್ನು ಮಾತನಾಡುವಂತಿಲ್ಲ. ನೀವು ಸತ್ಯ ಮಾತನಾಡಿದರೆ problem will start, you will have to face the music. ಇಂಥ ಒಂದು ಸಂದೇಶ ಕೊಡುವ ಸ್ಥಿತಿ ಬಂತ ಒಂದು. ಎರಡನೇದಾಗಿ, ಎಲ್ಲದರ ನಡುವೆ ರಾಜಕೀಯ ವೈರತ್ವ ಇನ್ನೊಂದು ಮತ್ತೊಂದು ಬದಲಾದ ರಾಜಕಾರಣ. ನಾನು ನಿನ್ನೆ ಯಾವುದರಲ್ಲೂ ಒಂದು ನಮ್ಮ ಮಾಜಿ ಹಣಕಾಸು ಸಚಿವರಾದಂಥ ಯಶವಂತ್ ಸಿನ್ಹಾ ಅವರ ಒಂದು ಸಂದರ್ಶನವನ್ನು ನೋಡ್ತಾ ಇದ್ದೆ. ಅವರು ಬಿ ಜೆ ಪಿ ಸರ್ಕಾರದಲ್ಲಿ, ವಾಜಪೇಯಿ ಸರ್ಕಾರದಲ್ಲಿ ಇದ್ದವರು. ಅವರು ಸೊ ಎರಡು ಸ ಅವರು ಬಿ ಜೆ ಪಿಯಲ್ಲಿ ಇದ್ದವರು. ಎರಡು ಸಾವಿರದ ಹದಿನಾಲ್ಕರ ನಂತರ ಹೇಗೆ ಬದಲಾಯಿತು ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ಭಾಳ ಇಂಟ್ರೆಸ್ಟಿಂಗ್ ಆದ ಇಂಟರ್ವ್ಯೂ ಅದು, ನೀವು ನೋಡ್ಬೋದು, ಯೂಟ್ಯೂಬಲ್ಲಿ ಸಿಗುತ್ತೆ. ಸೊ ಒಂದು ಮಾತನ್ನು ಅವರು ಹೇಳ್ತಾರೆ. ಅವರು ಕಪಿಲ್ ಸಿಬಾಲ್ ಅವರಿಗೆ ನೀಡಿದ ಸಂದರ್ಶನ, ಆ ಸಂದರ್ಶನದಲ್ಲಿ ಬದಲಾದ ಹೇಳ್ತಾರೆ. ಸೊ ನಾವೆಲ್ಲ ವಾಜಪೇಯಿ ಪ್ರಧಾನಿಯಾದ ಸಂದರ್ಭದಲ್ಲಿ, ಸೊ ಯಾವ ರೀತಿ ಮನಮೋಹನ್ ಸಿಂಗ್ ಪ್ರಧಾನಿಯಾದ ಸಂದರ್ಭದಲ್ಲಿ ನಾವು ಸದನದ ಒಳಗಡೆ ಕಟು ಟೀಕೆಗಳನ್ನು ಮಾಡ್ತಿದ್ವಿ, ಮಾ ಇದು ಮಾಡ್ತಾಯಿದ್ವಿ. ಅದು ವಿಷಯಾಧಾರಿತವಾದ ಟೀಕೆ ಆಗಿತ್ತು. ಹೊರಗಡೆ ಬಂದ ತಕ್ಷಣ ಸೆಂಟ್ರಲ್ ಹಾಲ್ನಲ್ಲಿ ನಾವೆಲ್ಲ ಜೊತೆಯಾಗಿ ಕೂತು ಮಾತನಾಡಿ ನಗ್ತಿದ್ವಿ. ಪಕ್ಷ ಭೇದ ಅಲ್ಲಿ ಇರ್ತಿರಲಿಲ್ಲ, ಅಲ್ಲಿ ದ್ವೇಷನೇ ಇರ್ತಿರಲಿಲ್ಲ. ಅಲ್ಲಿ ಇರುವುದು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು, ಇನ್ನೊಂದು ಮತ್ತೊಂದು, ಅದು ಸದನದ ಹೊರಗಡೆ ಇರ್ತಿರಲಿಲ್ಲ. ಆದರೆ ಇವತ್ತು ಬದಲಾಗಿದೆ. ಇವತ್ತಿನ ಇಡೀ ರಾಜಕಾರಣದಲ್ಲಿ ಕೇವಲ ದ್ವೇಷ ಒಂದೇ ನರ್ತನ ಮಾಡ್ತಿದೆ ಅನ್ನೋ ಮಾತನ್ನು ಅವರು ಯಶವಂತ್ ಸಿನ್ಹಾ ಅವರು ಹೇಳ್ತಾರೆ. ಈಗ ದ್ವೇಷ ಇದು ಎರಡು ಸಾವಿರದ ಹದಿನಾಲ್ಕರ ನಂತರ ಯಾವ ಸ್ಥಿತಿ ಬಂದಿದೆ ಅಂದರೆ ಇಲ್ಲಿ ದ್ವೇಷ ಬಿಟ್ಟು ಬೇರೆ ಇಲ್ಲವೇ ಇಲ್ಲ. ಬಿ ಜೆ ಪಿ ಹಿರಿಯ ನಾಯಕರು ವಾಜಪೇಯಿ ಅವರ ಸಂಪುಟದಲ್ಲಿ ಕೆಲಸ ಮಾಡ್ತಾರೆ. ಅವರು ಹಲವರು ನಾನು ನೆನಪು ಮಾಡ್ಕೋತಾರೆ ಸಂದರ್ಶನದಲ್ಲಿ.
ಪ್ರಣವ್ ಮುಖರ್ಜಿ ಅವರನ್ನು ಕೂಡ ಅವ್ರು ನೆನಪು ಮಾಡ್ಕೋತಾರೆ. ಮನಮೋಹನ್ ಸಿಂಗ್ ಅವರು you see that ಪ್ರಧಾನಿ ಆದಾಗ ಅವರು ರಾಜ್ಯಸಭೆ ಮೆಂಬರ್ ಆಗಿದ್ದರಲ್ವ, ಲೋಕಸಭೆಯಲ್ಲಿ ಎಲ್ಲವನ್ನ ನೋಡ್ಕೋತಾ ಇದ್ದರು ಪ್ರಣವ್ ಮುಖರ್ಜಿ ಅವರು. ಸೊ ಪ್ರಣವ್ ದಾದಾ ಅವರು ಹೇಗೆ ಅಂತಂದರೆ ಕರೆದು ಕೇಳ್ತಿದ್ರು ಏನು ಅಂತೇಳಿ, ಪ್ರತಿಪಕ್ಷದವ್ರನ್ನ ಚರ್ಚೆ ಮಾಡ್ತಿದ್ರು. ಸೊ ಕ ಕರೆದು ಕೇಳಿದ ತಕ್ಷಣ ಅವ್ರು ಹೇಳಿದ್ದು ಸರಿ ಅಂದರೆ ಒಪ್ಕೊಳ್ಳೋದಂತೆ ಮಾಡ್ತಾಯಿದ್ರು. ಆ ವಾತಾವರಣ ಹೊರಟೋಗಿ ಇವತ್ತು ದ್ವೇಷ ಎಲ್ಲ ಕಡೆ ಪಸರಿಸಿದೆ. ಇಡೀ ರಾಜಕಾರಣ ದ್ವೇಷದ ಅಂಗಳವಾಗಿದೆ. ಮತ್ತು ಯಾರಾದರೂ ವಿರೋಧಿಸ್ತಾರೆ ಅಂದರೆ ದ್ವೇಷ, ದ್ವೇಷದ ಅಗ್ನಿ ಅಲ್ಲಿ ಹೊತ್ತಿ ಉರಿಯುವುದಕ್ಕೆ ಪ್ರಾರಂಭ ಆಗುತ್ತೆ ಅಂತ. ಈ ಮಾತು ಯಶವಂತ್ ಸಿನ್ಹಾ ಅವರು ಹೇಳಿದ್ದು ನನಗೆ ಯಾಕೆ ನೆನಪಾಯಿತು ಅಂದರೆ ಸತ್ಯಪಾಲ್ ಮಲಿಕ್ ಅವರು. ಸತ್ಯಪಾಲ್ ಮಲಿಕ್ ಅವರು ಈ ವಯಸ್ಸಿನಲ್ಲಿ, ಈ ಅನಾರೋಗ್ಯದ ಸಂದರ್ಭದಲ್ಲಿ ಈಗ ಈ C B I charge sheet ಹಾಕೊಳ್ಳೋ ಸ್ಥಿತಿ ಇದೆಯಲ್ಲ, ಅದಕ್ಕೆ ಕಾರಣ ಏನು ಅಂತ ನಾನು ಹೇಳಬೇಕಾಗಿಲ್ಲ, ಅದು ನಿಮಗೆ ತೋರಿಸಿದೆ ನೋಡಿ. ಅವರ ಇಂಟರ್ವ್ಯೂಗಳು, ಅವರು ಇಡೀ ಜಮ್ಮು ಕಾಶ್ಮೀರದ ಕುರಿತು ಆಡಿರುವ ಮಾತುಗಳು, ಅದೆಲ್ಲ ಅವರ ಟಾರ್ಗೆಟ್ ಏನಿತ್ತು ಅದು ನೇರವಾಗಿ ಪ್ರಧಾನಿ ನರೇಂದ್ರ ಮೋದಿಯವರೇ ಅವರ ಟಾರ್ಗೆಟ್ ಆಗಿದ್ದರು. ಅದಕ್ಕೆ ಪ್ರತಿಫಲವಾಗಿ ಇವತ್ತು ಅವರನ್ನು C B I charge sheet ಹಾಕಿದೆ. ಬಂಧನ ಮಾಡುತ್ತೋ ಇನ್ನೊಂದು ಮಾಡುತ್ತೋ ಮತ್ತೊಂದು ಮಾಡುತ್ತೋ ಗೊತ್ತಿಲ್ಲ. ಇದು ಇವತ್ತಿನ ದ್ವೇಷದ ರಾಜಕಾರಣ. ರಾಜಕಾರಣಿಗಳ ನಡುವಿನ ದ್ವೇಷ, ಸಮಾಜದಲ್ಲಿ ದ್ವೇಷ, ಕೋಮು ಕೋಮುಗಳ ನಡುವಿನ ದ್ವೇಷ, ದ್ವೇಷದ ನಡುವೆ ರಾಜಕೀಯ ಉದ್ದೇಶವನ್ನು ಈಡೇರಿಸಿಕೊಳ್ಳುವ ಒಂದು ಅಪಾಯಕಾರಿ ಸ್ಥಿತಿಗೆ ಈ ದೇಶ ಬಂದು ತಲುಪಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ನಾನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.